ಯಲ್ಲಾಪುರ ಪಟ್ಟಣದ ಕಾಳಂನಗರ ಹಾಗೂ ಇಸ್ಲಾಂ ಗಲ್ಲಿಯಲ್ಲಿ ನೂತನ ಅಂಗನವಾಡಿ ಕೇಂದ್ರಕ್ಕೆ ಶಾಸಕ ಹೆಬ್ಬಾರ್ ಚಾಲನೆ. ಡಿಸೆಂಬರ್ 2ರಂದು ಮಧ್ಯಾಹ್ನ ಸುಮಾರು 12:30ಕ್ಕೆ ಪಟ್ಟಣದ ಇಸ್ಲಾಂ ಗಲ್ಲಿ ಹಾಗೂ ಕಾಳಂನಗರದಲ್ಲಿ ನೂತನ ಅಂಗನವಾಡಿ ಕೇಂದ್ರವನ್ನು ಶಾಸಕ ಶಿವರಾಮ್ ಹೆಬ್ಬಾರ್ ಉದ್ಘಾಟಿಸಿ ಮಕ್ಕಳಿಗೆ ಆಟಿಕೆ ಪುಸ್ತಕಗಳನ್ನು ವಿತರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ವಿಜಯ್ ಮಿರಾಶಿ, ಮಹಿಳಾ ಮತ್ತು ಶಿಶು ಅಭಿವೃದ್ಧಿ ಇಲಾಖೆಯ ಯೋಜನಾಧಿಕಾರಿ ಶ್ರೀದೇವಿ ಪಾಟೀಲ್, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳಾದ ನರ್ಮದಾ ನಾಯ್ಕ್, ಸುನಂದಾ ದಾಸ್, ಉಪಾಧ್ಯಕ್ಷ ಅಮಿತ್ ಅಂಗಡಿ, ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ ವಿಎಸ್ ಭಟ್, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕಾಧ್ಯಕ್ಷ ಉಲ್ಲಾಸ್ ಶಾನ್ಭಾಗ್, ನಗರ ಘಟಕಾಧ್ಯಕ್ಷ ಸತೀಶ್ ನಾಯ್ಕ್ ಸೇರಿದಂತೆ ಸ್ಥಳೀಯ ಮುಖಂಡರು, ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯರು ಹಾಗೂ ಇತರರು ಉಪಸ್ಥಿತರಿದ್ದರು.
ಹೊಸದಾಗಿ ನಾವೇನು ಮೊನ್ನೆ ಶಿಫ್ಟ್ ಮಾಡಿದ್ದೇವೆ. ಗ್ರಾಮಾಂತರ ಪ್ರದೇಶದಲ್ಲಿ ಅಂಗನವಾಡಿ ಕ್ಲೋಸ್ ಆದಾಗ ನಗರ ಪ್ರದೇಶದಲ್ಲಿ ಮುಂಡಗೋಡದಲ್ಲೂ ಬಂತು, ಯಲ್ಲಾಪುರದಲ್ಲೂ ಬಂತು. ಎಷ್ಟು ಕಡೆ ಅಂಗನವಾಡಿ ಮಕ್ಕಳ ಸಂಖ್ಯೆ ಜಾಸ್ತಿ ಇದೆ, ಆ ಪ್ರದೇಶಕ್ಕೆ ನಗರದ ಗ್ರಾಮಾಂತರದಲ್ಲಿ ಬಂದಂಥ ಅಂಗನವಾಡಿ ಶಿಫ್ಟ್ ಮಾಡ್ತಾ ಇದ್ದೀವಿ ಈಗ. ಹಾಗಾಗಿ ಇಲ್ಲೂ ಒಂದು ಅವಶ್ಯಕತೆ ಅಂತೇಳಿ ಮೇಡಮ್ ಹೇಳಿದಾಗ ಒಂದು ಅಂಗನವಾಡಿ ಇಲ್ಲಿ ಶಿಫ್ಟ್ ಮಾಡಿದ್ದೇವೆ. ಒಟ್ಟಾರೆ ಮೂಲಭೂತ ಉದ್ದೇಶ, ಚಿಕ್ಕ ಮಕ್ಕಳು ವಿದ್ಯೆಯಿಂದ ಇಂದೂ ಕೂಡ ವಂಚಿತರಾಗಬಾರ್ದು. ಆ ಮಕ್ಕಳಿಗೆ ಬಾಲ್ಯದಿಂದಲೇ ಉತ್ತಮ ಶಿಕ್ಷೆ ಸಿಗಬೇಕು. ಆರೋಗ್ಯವಂತ ಮಗು ಆಗಬೇಕಾದ್ರೆ ಆರೋಗ್ಯದ ಪರಿಪೂರ್ಣ ಆಹಾರವೂ ಸಿಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ಅಂಗನವಾಡಿಯನ್ನು ಇಲ್ಲಿ ನಿರ್ಮಾಣ ಮಾಡಿ, ಕಟ್ಟಡ ಮಾಡಿ, ಮಕ್ಕಳಿಗೆ ಒಂದು ಒಳ್ಳೆಯ ವ್ಯವಸ್ಥೆ ಆಗಿದೆ. ಎಲ್ಲಿಗೂ ಶುಭ ಆಗಲಿ, ದೇವರು ಒಳ್ಳೆಯದು ಮಾಡಲಿ.